ಚಂದ್ರಬಾಬು ನಾಯ್ಡು ಅವರು ಹಾಗೇನಾದ್ರೂ ಹೇಳಿದ್ರೆ, ಹಾಗೇನಾದ್ರೂ ಇಲ್ಲಿಯ HAL ನ ಅಲ್ಲಿ ಶಿಫ್ಟ್ ಮಾಡ್ಲಿಕ್ಕೆ ಇವತ್ತು ದಿವಸ ಕೆಲವೊಂದು ಶಿಫ್ಟ್ ಮಾಡಿದ್ರೆ ತಪ್ಪಾಗುತ್ತೆ. ನೀವು HAL ಅವರು ನಮ್ಮಲ್ಲಿನೂ ಕೂಡ ಘಟಕ ಹಾಕಿ ಅಂತ ಕೇಳ್ಬೋದು ಹೊರತು ಇಲ್ಲಿ ಇರುವಂತಹ HAL operations ಅನ್ನ ಇಲ್ಲಿರುವಂತಹ ಘಟಕಗಳನ್ನ ಅಲ್ಲಿ ಸ್ಥಳಾಂತರ ಮಾಡುದು ಅಂತೇಳಿ ಏನಾದ್ರೂ ಅವರು ಆ ರೀತಿ ಹೇಳಿದ್ರೆ, ಯಾಕಂದ್ರೆ ಮಾಧ್ಯಮದಲ್ಲಿ ವರದಿಯಾಗಿದೆ, ನನ್ನ ಕಡೆನೂ ಕೂಡ ಎಲ್ಲ ಕ್ಲಿಪ್ಪಿಂಗ್ಸ್ ಇದಾವೆ, ಅದ್ರ ಚರ್ಚೆನ ಮಾಡ್ತಾ ಇದೀವಿ ಈಗ. ಹೀಗಾಗಿ ಅದು ಸೂಕ್ತ ಅಲ್ಲ ಒಂದೇದ್ದು. ಆಮೇಲೆ ಎರಡನೇದಾಗಿ ಡಿಫೆನ್ಸ್ ಕಾರಿಡಾರ್ನಲ್ಲಿ ಹಿಂದೆ ನಾವು ಕೂಡ ನಾವು ರಾಜನಾಥ್ ಸಿಂಗ್ ಅವರನ್ನು ಭೇಟಿಯಾದಾಗ ನಾವು ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಏನು ಯು ಪಿ ಮತ್ತು ತಮಿಳುನಾಡಿಗೆ Difence corridor ಕೊಟ್ಟರು ಆ ಹಿಂದಿನ ಸರ್ಕಾರ ಇದ್ದಾಗ. ಅವಾಗ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಿಗ್ಬೇಕಾಗಿತ್ತು Difence corridor. ಯಾಕಂದ್ರೆ ಏರೋಸ್ಪೇಸ್ ಮತ್ತು ಡಿಫೆನ್ಸ್ನಲ್ಲಿ ನಮ್ಮ ರಾಜ್ಯದ ಕೊಡುಗೆ ರಾಷ್ಟ್ರಕ್ಕೆ ಅರವತ್ತೈದು ಪರ್ಸೆಂಟ್ ಇದೆ. ಅರವತ್ತು ಪೈಸ್ ಐದು ಪರ್ಸೆಂಟ್ ಇದ್ದಾಗ sixty five percent national contribution ನಮ್ಮ ರಾಜ್ಯದಿರುವಾಗ ಗ್ಲೋಬಲಿ ಕೂಡ ವಿಶ್ವದಲ್ಲಿ ಮೂರನೇ ಸ್ಥಾನ ನಮಗಿದೆ. ಹೀಗಿದ್ದಾಗ ನಮ್ಗೆ ಡಿಫೆನ್ಸ್ ಕಾರಿಡಾರ್ನ ಯು ಪಿ ಮತ್ತು ತಮಿಳುನಾಡಿಗೆ ಕೊಟ್ಟರು. ಅವ್ರು ಯಾಕೆ ಕೊಟ್ಟರು ಅಂತ ಈಗಲೂ ಕೂಡ ನಾವು ಕೇಳೋದಿಲ್ಲ. ಆದ್ರೆ ನಮಗೆ ಕೊಡಬೇಕಾಗಿತ್ತು, ಆನ್ ಮೆರಿಟ್ ನಮಗೆ ಕೊಟ್ಟು ಅದಾದ್ಮೇಲೆ ಅವ್ರಿಗೂ ಕೂಡ ಕೊಡಬಹುದಾಗಿತ್ತು. ಮತ್ತೆ ನಾನು ಮೊನ್ನೆ ಅವ್ರಿಗೆ ಒತ್ತಾಯವನ್ನು ಮಾಡಿದ್ದೇನೆ, ಡಿಫೆನ್ಸ್ ಕಾರಿಡಾರ್ನ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು. ಯಾಕಂದ್ರೆ ಕರ್ನಾಟಕ ಕೂಡ ಭಾರತ ದೇಶದಲ್ಲಿ ಒಂದು ರಾಜ್ಯ, ಗಮನಿಸಬೇಕಾಗ್ತದೆ. ಪಕ್ಷ ಬೇರೆ ಇರ್ಬೋದು, ಸರ್ಕಾರಗಳು ಬೇರೆ ಬೇರೆ ಇರ್ಬೋದು ಇಲ್ಲಿ ಅಲ್ಲಿ, ಆದ್ರೆ ಅದು ಮಾನದಂಡ ಅಲ್ಲ. ಅದು ಸರ್ ರಾಷ್ಟ್ರದ ಏಳಿಗೆಗಾಗಿ ಒಂದು ಡಿಫೆನ್ಸ್ ಮತ್ತು ಕಾರಿಡಾರ್ ಕಾಂಟ್ರಿಬ್ಯೂಷನ್ ಇದ್ದಂತ ರಾಜ್ಯ ಬಹಳ ಮಹತ್ವ ಪಡ್ಕೋತದೆ ರಾಷ್ಟ್ರದ ಹಿತದೃಷ್ಟಿಯಿಂದಲೂ ಕೂಡ. ಈಗಾಗಲೇ ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ಗುರುವಾರ ಈ ಕ್ಯಾಬಿನೆಟ್ ನಂತರ ಮತ್ತೆ ಡೆಲ್ಲಿಗೆ ಹೋಗ್ತೇನೆ, ಕೇಂದ್ರ ಸಚಿವರನ್ನ ಭೇಟಿ ಆಗ್ತೇನೆ, ರಾಜನಾಥ್ ಸಿಂಗ್ ಅವರನ್ನು ಭೇಟಿ ಆಗುವಂತ ಪ್ರಯತ್ನ ಮಾಡ್ತೀವಿ. Difence corridor ನಮ್ಮ ನಮಗೆ ಸಿಗ್ಬೇಕಾಗಿದ್ದ ಒಂದು ಹಕ್ಕು, ಅದು ನಮಗೆ ಕೊಡಿ ಹಕ್ಕು by merit, not by influence. ಯಾಕಂದ್ರೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅಂತ ಆಗಿದೆ.